Hi friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಟಾಪಿಕ್ ಏನಂದರೆ ವೆಯ್ಟ್ ಗೇನ್ ಮಾಡೋದು. ಕೆಲವರಿಗೆ ವೆಯ್ಟ್ ಲಾಸ್ ಮಾಡೋದು ಒನ್ ಟಾಸ್ಕ್ ಆದರೆ ಕೆಲವ್ರಿಗೆ ವೆಯ್ಟ್ ಗೇನ್ ಮಾಡೋದು ತುಂಬ ಕಷ್ಟ ಅಂತ ಅನಿಸುತ್ತೆ. ಇವತ್ತು ವೆಯ್ಟ್ ಗೇನ್ ಹೇಗೆ ಮಾಡೋದು ಅಂತ ಹೇಳ್ತೀನಿ. ನಾನು ಇಲ್ಲಿ ಒಂದು ಕಪ್ಪಲ್ಲಿ ನೀರು ತೊಗೊಂಡಿದ್ದೀನಿ.
ಬನ್ನಿ.
ಇವಾಗ ಸ್ವಲ್ಪ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಬಂದು ಮೂರು ಅಂಜೂರ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಬಾದಾಮಿ ಬಾದಾಮಿ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಐದು ಬಾದಾಮಿ ಹಾಕ್ಕೊಳ್ಳಿ. ಅದಾದಮೇಲೆ ಗೋಡಂಬಿ ಹಾಕ್ಕೊಳ್ತೀನಿ.
ಇವಾಗ
ಡೇಟ್ಸ್ ಒಂದು ಎರಡು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲನೂ ನಾನು ಬೆಳಗ್ಗೆ ಮಾಡೋದಕ್ಕೆ ನೈಟೇ ನೆನೆಸಿಡ್ತೀನಿ. ನೈಟ್ ನೆನೆಸಿಟ್ಬಿಟ್ಟು ನೀರೆಲ್ಲ ಹಾಕಿ ಮುಚ್ಚಿಟ್ಬಿಡ್ತೀನಿ. ಬೆಳಗ್ಗೆ ಬಂದು ನೋಡಿ ಹೀಗೆಲ್ಲ ನೆನ್ಕೊಂಡಿರುತ್ತೆ. ಅದು ನೆನೆಸಿರೋದನ್ನ ಬಂದು ಗ್ರೈಂಡ್ ಮಾಡ್ಕೊಳ್ಳಿಕ್ಕೆ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ತಾಯಿದ್ದೀನಿ ನಾನು.
ಇದನ್ನು
ಬಂದು ನೀವು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಬೇಕು. ಆವಾಗ weight hundred percent weight gain ಆಗುತ್ತೆ. ನಾನು ರಿಸಲ್ಟ್ ಲಾಸ್ಟಿಗೆ ತೋರಿಸ್ತೀನಿ ನಿಮಗೆ ಹೆಂಗಿರುತ್ತೆ ಅಂತ. ಇದ್ರ ಜೊತೆಗೆ ನಾನು ಇವಾಗ ಒಂದು ಬಾಳೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬಾಳೆಹಣ್ಣು ಮತ್ತು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಬೆಲ್ಲ, ಸಕ್ಕರೆ ಹಾಕಬಾರ್ದು ಇದಕ್ಕೆ, ಬೆಲ್ಲ ಹಾಕಬೇಕು. ನಿಮಗೆ ಬೇಕಂದರೆ ಬೇಕಂದರೆ ಕಲ್ಸಕ್ಕರೆ ಯೂಸ್ ಮಾಡ್ಬೋದು. ನಾನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ನಿಮಗೆ ಬೇಕಂದರೆ
ಬೇಕಂದರೆ ನೀವು ಕಲ್ಸಕ್ಕರೆನಾದರೂ ಯೂಸ್ ಮಾಡ್ಬೋದು. ಬೆಲ್ಲ, ಕಲ್ಸಕ್ಕರೆ, ಸಕ್ಕರೆ ಯೂಸ್ ಮಾಡ್ಬೋದು. ಇಲ್ಲಿ ಸ್ವಲ್ಪ ಉರಿಗಡಲೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಕಡಲೆ ಅಂದರೆ ನಾರ್ಮಲ್ ಕಡಲೆ ಬರುತ್ತಲ್ಲ ಅದಲ್ಲ, ರೌಂಡ್ ಕಡಲೆ ಬರುತ್ತಲ್ಲ ಅದು ಹಾಕ್ಕೊಳ್ತಾ ಇದ್ದೀನಿ ನಾನು.
ಇವಾಗ ಇದಕ್ಕೆ ನಾನು ಒಂದು ಗ್ಲಾಸ್ ಹಾಲು ಹಾಕ್ತಾಯಿದ್ದೀನಿ. ಹಾಲು ಆ್ಯಕ್ಚುಲಿ ಕಾಯಿಸಿಟ್ಕೊಂಡಿದ್ದೀನಿ, ಹಸಿ ಹಾಲಲ್ಲ, ಕಾಯಿಸಿರೋ ಹಾಲು ಹಾಕ್ತಾಯಿದ್ದೀನಿ.
ಇದೆಲ್ಲ ಹಾಕ್ಕೊಂಡು ಗ್ರೈಂಡರಲ್ಲಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಹೀಗೆ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಇದನ್ನು ನಾನಿವಾಗ ಒಂದು ಗ್ಲಾಸಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಇದನ್ನು
ಬಟ್ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ರಿಸಲ್ಟ್ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಎಲ್ಲ ಥರದ ಡ್ರೈ ಫ್ರೂಟ್ಸ್ ಹಾಕಿರೋದ್ರಿಂದ ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೀವು ಬೆಳಗ್ಗೆ ಒಂದು ಗ್ಲಾಸು ಮತ್ತು ನೈಟ್ ಒಂದು ಗ್ಲಾಸು ಕುಡಿದ್ರೆ ಒಂದು ಫಿಫ್ಟೀನ್ ಡೇಸಲ್ಲಿ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾನು ತೋರಿಸ್ತೀನಿ ರಿಸಲ್ಟ್ ಫಿಫ್ಟೀನ್ ಡೇಸ್ದು ಹೆಂಗಿದೆ. ಆ್ಯಕ್ಚುಲಿ ನನ್ನ ಮಗಳು ತುಂಬ ಸಣ್ಣ ಇದ್ದಾಳೆ, ಅವಳಿಗೋಸ್ಕರ ಅಂತ ಟ್ರೈ ಮಾಡಿದ್ದಿದ್ದು.
ಅಂತ
ಬಟ್ ರಿಸಲ್ಟ್ ಚೆನ್ನಾಗಿ ಬಂದಿದೆ. ಎಷ್ಟು ಕೆ ಜಿ ಇನ್ಕ್ರೀಸ್ ಆಗಿದ್ದಾಳೆ ಒಂದು ಓನ್ಲಿ ಫಿಫ್ಟೀನ್ ಡೇಸ್ ಅಷ್ಟೇ. ಯಾಕಂದರೆ ನಾನು ಇದನ್ನು ಕೊಡೋಕ್ಕೆ ಮುಂಚೆ ನಾನು ಅದನ್ನು ಅವಳದು ವೆಯ್ಟ್ ಚೆಕ್ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಇವತ್ತಿನ ವೆಯ್ಟಿಗೂ ಮತ್ತು ಅವತ್ತಿನ ಫಿಫ್ಟೀನ್ ಡೇಸ್ ಬ್ಯಾಕ್ ವೆಯ್ಟಿಗೂ ತೋರಿಸ್ತೀನಿ, ಬನ್ನಿ ನಿಮಗೆ.
ನೋಡಿ ನಿಮಗೆ ರಿಸಲ್ಟ್ ತೋರಿಸ್ತೀನಿ.
ಇವಾಗ ಬಂದವಳು ತರ್ಟಿ ಏಯ್ಟ್ ಕೆ ಜಿ ಇದ್ದಾಳೆ. ಬಟ್ ಫಸ್ಟ್ ಎಷ್ಟಿದ್ಲು ಅಂತ ತೋರಿಸ್ತೀನಿ. ಫಿಫ್ಟೀನ್ ಡೇಸ್ಗೆ ಎಷ್ಟು ಇನ್ಕ್ರೀಸ್ ಆಗಿದೆ ನಂಬಕ್ಕಾಗಲಿಲ್ಲ.
ನನಗೆ ನಂಬ
ಯಾಕಂದರೆ ಅವಳು ಫಿಫ್ಟೀನ್ ಡೇಸಿಂದ ಯಾವತ್ತೂ ವೆಯ್ಟ್ ಹಾಕಿರಲಿಲ್ಲ. ನಾನು ಇಲ್ಲ ಒಂದು ಟ್ವೆಂಟಿ ಡೇಸ್ ಆದಮೇಲೆ ವೆಯ್ಟ್ ಹಾಕ್ತೀನಿ, ಅಲ್ಲಿವರೆಗೂ ಮಧ್ಯದಲ್ಲಿ ವೆಯ್ಟ್ ಹಾಕಲ್ಲ, ಕನ್ಫ್ಯೂಸ್ ಆಗುತ್ತೆ ಮತ್ತು ಬೇಜಾರಾಗುತ್ತೆ, ಸಣ್ಣ ದಪ್ಪ ಆಗಿಲ್ಲ ಅಂದರೆ ಅನ್ನೋದಕ್ಕೋಸ್ಕರ ಅವಳು ಹಾಕಿರಲಿಲ್ಲ. ನೋಡಿ ಈ ವಿಡಿಯೋ ಬಂದು fifteen days back fifteen days back ಅವಳು ಇದ್ದಿದ್ದು ಬಂದು ತರ್ಟಿ ಫೈವ್ ಪಾಯಿಂಟ್ ಫೋರ್ ಅಷ್ಟೇ ಇದ್ದಿದ್ದು. ನೋಡಿ ಇಷ್ಟಿದ್ಲು. ಇವಾಗ ಬಂದು two K G six hundred grams ಜಾಸ್ತಿ ಆಗಿದ್ದಾಳೆ. ತುಂಬ ಖುಷಿ ಆಯಿತು. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ರಿಸಲ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.
ನನಗಂತೂ.
ಯಾಕಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಥರ ರಿಸಲ್ಟ್ ಬರುತ್ತೆ. ಬಟ್ ಇವಳಿಗೆ ಎರಡು ಕೆ ಜಿ ಜಾಸ್ತಿ ಆಯ್ತು ಅಂದ ತಕ್ಷಣ ಎಲ್ರಿಗೂ ಅಷ್ಟೇ ಆಗಬೇಕು ಅಂತ ಇಲ್ಲ, ಅವ್ರವ್ರ ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ ಕೆಲವೊಂದು. ಇವತ್ತಿನ ವಿಡಿಯೋ ಇದಾಗಿತ್ತು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.